ತನ್ನ ಖಡಕ್ ವಾಗ್ದಾಳಿಗಳ ಮೂಲಕ ವಿರೋಧ ಪಕ್ಷಗಳನ್ನ ಬಾಯಿ ಮುಚ್ಚೋದಕ್ಕೆ ಸಾಧ್ಯ ಇರೋ ಕೆಲವೇ ಕೆಲವು BJP ನಾಯಕರಲ್ಲಿ ಪಕ್ಷದ ಹಿರಿಯ ನಾಯಕ Subramanian Swamy ಪ್ರಮುಖ ಸ್ಥಾನದಲ್ಲಿ ನಿಲ್ತಾರೆ. ವಿರೋಧ ಪಕ್ಷಗಳ ಜೊತೆಗೆ ತಮ್ಮ ಪಕ್ಷದ ತಪ್ಪುಗಳನ್ನು ಕೂಡ ಅಷ್ಟೇ ಕಟುವಾಗಿ ಟೀಕೆ ಮಾಡುವ Subramanian Swamy ಬಿಜೆಪಿಗರಿಗೂ ಕೂಡ ಒಂದ್ ರೀತಿ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಹಿಂದೂ ಹೆಮ್ಮೆಯ ಉಲ್ಬಣ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ BJP ಭವಿಷ್ಯವನ್ನ ಹೆಚ್ಚಿಸೋ ಸಾಧ್ಯತೆ ಇದೆ ಅಂತ ಹೇಳ್ಕೊಂಡಿದ್ದು, ಮೋದಿ ಮ್ಯಾಜಿಕ್ನಂಥದ್ದೇನೂ ಇಲ್ಲ ಅಂತ ಟೀಕೆ ಮಾಡಿದ್ದ BJP ನಾಯಕ ಈಗ ಮತ್ತೊಮ್ಮೆ ಮೋದಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೋತ್ರೆ ಮಾತ್ರ ಹಿಂದೂ ರಾಷ್ಟ್ರವಾಗೋದಕ್ಕೆ ಸಾಧ್ಯ ಅಂತ BJP ಹಿರಿಯ ನಾಯಕ Subramanian Swamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟ್ವಿಟರ್ನಲ್ಲಿ ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಮತ್ತೆ ಭೋಪಾಲ್ನಲ್ಲಿ ಸ್ಪರ್ಧಿಸೋದಕ್ಕೆ BJP ಅವಕಾಶ ಕೊಟ್ಟಿಲ್ಲ. RSS ಅನ್ನ ಟೀಕೆ ಮಾಡಿದ ವ್ಯಕ್ತಿಗೆ ಅವಕಾಶ ನೀಡಲಾಗಿದೆ ಅಂತ ವ್ಯಕ್ತಿಯೊಬ್ಬರು ಟೀಕೆ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ BJP ಬಹುಮತ ಗಳಿಸಿದ್ರೆ Varanasi ಯಲ್ಲಿ ಮೋದಿ ಸೋತ್ರೆ ಮಾತ್ರ ಹಿಂದೂ ರಾಷ್ಟ್ರ ಆಗುತ್ತೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ BJP ಯ ಕೆಲವು ನಾಯಕರು ಮೋದಿಯಿಂದ ಮಾತ್ರ ಹಿಂದೂ ರಾಷ್ಟ್ರ ಆಗೋದಕ್ಕೆ ಸಾಧ್ಯ, ಹಿಂದೂಗಳ ರಕ್ಷಣೆ ಮೋದಿಯಿಂದ ಮಾತ್ರ ಸಾಧ್ಯ ಅನ್ನೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದರ ಮಧ್ಯೆ Subramanian Swamy ಮೋದಿ ಗೆದ್ರೆ ಭಾರತ ಹಿಂದೂ ರಾಷ್ಟ್ರ ಆಗೋದಿಲ್ಲ ಅಂತ ಹೇಳೋ ಮೂಲಕ ವಿವಾದದ ಕಿಡಿ ಹೊತ್ತಿಸಿದ್ದಾರೆ. ಇದಕ್ಕೆ ವಿರೋಧ ಪಕ್ಷಗಳು ಯಾವ ರೀತಿ ಹೇಳಿಕೆಗಳನ್ನ ಕೊಡುತ್ತೆ, ಹಾಗೆ BJP ಯವರು ಇದನ್ನ ಯಾವ ರೀತಿಯಾಗಿ ಅಕ್ಸೆಪ್ಟ್ ಮಾಡ್ತಾರೆ, ಏನಾದರೂ ರಿಯಾಕ್ಟ್ ಮಾಡ್ತಾರಾ, ಕಾದು ನೋಡೋಣ.